ಎಲ್ರಿಗೂ ನಮಸ್ಕಾರ. chitrodyama Sandalwood updates ಗೆ ಸ್ವಾಗತ. ನಾನು ಟಿ ಎನ್ ಎಸ್. ಉಪೇಂದ್ರರ you I ಸಿನಿಮಾದ ಟ್ರೋಲ್ ಸಾಂಗ್ ಅಂತೂ ಇತ್ತೀಚೆಗೆ ಎಲ್ಲ ಕಡೆ ಸಖತ್ತಾಗಿ ವೈರಲ್ ಆಗ್ತಾ ಇದೆ. ಇದರ ಜೊತೆಗೆ Prashanth Neel, N T R ಮತ್ತು Rishabh Shetty ಅವರ ಕಡೆಯಿಂದ ಒಂದು ಹೊಸ ಸುದ್ದಿ ಇದೆ. ಇದರ ಜೊತೆಗೆ ravichandran ಅವರು, ಕ್ರೇಜಿ ಸ್ಟಾರ್ ಅವರು ಇನ್ನೊಂದು ಹೊಸ ಸಿನಿಮಾನ ಅನೌನ್ಸ್ ಮಾಡಿದ್ದಾರೆ, ಇನ್ನೊಂದರಲ್ಲಿ ಅಭಿನಯಿಸ್ತಾ ಇದ್ದಾರೆ. ಈ ಎಲ್ಲ ವಿಷಯಗಳ ಬಗ್ಗೆ ಇವತ್ತಿನ ಒಂದು chitrodyama Sandalwood updates ಅನ್ನು ತಿಳ್ಕೊಂಡ ಬನ್ನಿ. ಎಲ್ಲರಿಗೂ ನಮಸ್ಕಾರ. ಅಂದಾಗೆ ಲೇಟೆಸ್ಟ್ ಸಿನಿಮಾ ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಸ್ನೇಹಿತರೆ, ಇವತ್ತಿನ ಮೊದಲನೇ ಸುದ್ದಿ ಏನಪ್ಪ ಅಂದರೆ, ಕೆ ಜಿ ಎಫ್ನಿಂದ ವಿಶ್ವದಾದ್ಯಂತ ಅಭಿಮಾನಿಗಳನ್ನು ಸೃಷ್ಟಿ ಮಾಡಿಕೊಂಡಂತಹ ನಿರ್ದೇಶಕ ಪ್ರಶಾಂತ್ ನೀಲ್ ಕನ್ನಡದ ಸಿನಿ ಇಂಡಸ್ಟ್ರಿಗೆ ಒಂದು ಹೊಸ ವ್ಯಾಖ್ಯಾನವನ್ನೇ ಬರೆದರು. ಅದಾದ ಸ್ವಲ್ಪ ದಿವಸಕ್ಕೆ ಇನ್ನೊಂದು ಸಿನಿಮಾ ಬಂತು, ಅದುವೇ ಕಾಂತಾರ. ಕಾಂತಾರದ ಮೂಲಕ ವಿಶ್ವಾದ್ಯಂತ ಸುದ್ದಿ ಮಾಡಿ ಹೊಸ ಕನ್ನಡದ ಶಕ್ತಿಯನ್ನು ಇಡೀ ಪಸ ಜಗತ್ತಿಗೆ ಪಸರಿಸಿದರು ನಮ್ಮ Rishabh Shetty ಅವರು. ಈ ನಡುವೆ ಆರ್ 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 ಸಿನಿಮಾ ಮೂಲಕ ವಿಶ್ವದಾದ್ಯಂತ ಸಿನಿಪ್ರಿಯರ ಮನಗೆದ್ದಂತಹ ನಟ ಎಂ ಎನ್ ಟಿ ಆರ್. ಈ ಮೂರು ಜನ ಸ ಸದ್ಯಕ್ಕೆ ಸೌತ್ ಸಿನಿಮಾದ ದಿಗ್ಗಜರು ಅಂತಲೇ ಹೇಳ್ಬೋದು. ಈ ಮೂರು ಜನ ಒಂದೇ ಕಡೆ ಸೇರಿದ್ರೆ ಆ ಎಫೆಕ್ಟ್ ಹೇಗಿರಬೇಡ ಅಲ್ಲವೇ? ಹೌದು, ಮಾರ್ಚ್ ಒಂದನೇ ತಾರೀಕು ಪ್ರಶಾಂತ್ ನೀಲ್ ಅವರ ಮನೆಯಲ್ಲಿ ಹಮ್ಮಿಕೊಂಡಿದ್ದಂತಹ ಕಾರ್ಯಕ್ರಮವೊಂದರಲ್ಲಿ ಈ ಮೂವರು ದಿಗ್ಗಜರ ಸಮ್ಮಿಲನವಾಗಿದೆ. ಮೂರು ಜನ ಇರತಕ್ಕಂತಹ ಫೋಟೋ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. ಜೂನಿಯರ್ ಎನ್ ಟಿ ಆರ್ ಅವರ ಸಿನಿಮಾಗೆ ಈಗಾಗಲೇ ಪ್ರಶಾಂತ್ ನೀಲ್ ಅವರು ಆಕ್ಷನ್ ಕಟ್ ಹೇಳ್ತಾ ಇರುವ ವಿಷಯ ನಮಗೆಲ್ಲ ಗೊತ್ತೇ ಇದೆ. ಹೀಗಾಗಿ ಪ್ರಶಾಂತ್ ನೀಲ್ ಹಾಗೂ ಎನ್ ಟಿ ಆರ್ ಮಧ್ಯೆ ಒಳ್ಳೆ ಗೆಳೆತನ ಇದೆ. ಇನ್ನು ಕೆ ಜಿ ಎಫ್ ಮತ್ತು ಕಾಂತಾರ ಎರಡೂ ಕೂಡ ಹೊಂಬಾಳೆ ಸಿನಿಮಾ ಅಡಿಯಲ್ಲೇ ಬಂದಿರತಕ್ಕಂಥ ಸಿನಿಮಾಗಳು. ಹೀಗಾಗಿ ಸಹಜವಾಗಿ ಪ್ರಶಾಂತ್ ನೀಲ್ ಹಾಗೂ Rishabh Shetty ಅವರು ಕೂಡ ಒಳ್ಳೆ ಸ್ನೇಹಿತರು ಅಂತಲೇ ಹೇಳ್ಬೋದು. ಹೀಗಾಗಿ ಈ ಮೂರು ಜನ ಸ್ನೇಹಿತರು ಪ್ರಶಾಂತ್ ನೀಲ್ ಮನೆಯಲ್ಲಿ ಸೇರಿ ಫೋಟೋಗೆ ಫೋಸ್ ಕೊಟ್ಟಿದ್ದಾರೆ. ಈ ಫೋಟೋವನ್ನು ನೋಡಿ Prashanth Neel, Rishabh Shetty, N T R ಮೂವರು ಅಭಿಮಾನಿಗಳ ಎದೆ ಬಡಿತ ಹೆಚ್ಚಾಗಿದೆ. ಆಲ್ ರೈಟ್, ಈಗ ಮುಂದಕ್ಕೆ ಹೋಗೋಣ. ಈ ಮಧ್ಯೆ ನಿನ್ನೆಯಿಂದ ಎಲ್ಲ ಕಡೆ ಸಕ್ಕ ಸೌಂಡ್ ಮಾಡ್ತಾ ಇರುವಂಥ ವಿಷಯ ಅಂದರೆ ಉಪೇಂದ್ರರ ಯು ಐನ ಟ್ರೋಲ್ ಸಾಂಗ್. ಹೌದು, ಇದು ಇಡೀ ರಾಜ್ಯವೇ ಖುಷಿ ಪಡೋ ಸುದ್ದಿ. ಅದೇನೆಂದರೆ, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗ್ತಾ ಇರುವಂತಹ ಟಾಪಿಕ್ಗಳನ್ನೇ ಇಟ್ಕೊಂಡು ಹೊಸ ಒಂದು ಪ್ರಯತ್ನ ಮಾಡಿದ್ದಾರೆ ನಮ್ಮ ಉಪೇಂದ್ರ ಅವರು, ಅದೇ ಟ್ರೋಲ್ ಸಾಂಗ್. ಐದು ಭಾಷೆಗಳಲ್ಲಿ ರಿಲೀಸ್ ಆಗಿರ್ತಕ್ಕಂಥ ಈ ಸಾಂಗನ್ನು ಸಿನಿಪ್ರಿಯರು ಒನ್ ಮೋರ್ ಒನ್ ಮೋರ್ ಅಂತ ನೋಡಿ ಬಿದ್ದು ಬಿದ್ದು ನಗ್ತಾ ಇದ್ದಾರೆ. ಉಪೇಂದ್ರರ ಈ ಪ್ರಯತ್ನವನ್ನು ಮಟ್ ಮೆಚ್ಚಿ ಕಮೆಂಟ್ಗಳನ್ನು ಹಾಕಿ ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ಸಾಕು, ಸಾಂಗೆಲ್ಲ ಯಾಕೆ ಬೇಕು, ನಮಗೆ ಡೋಲೋ ಸಿಕ್ಸ್ ಫಿಫ್ಟಿ ರಾಗಿ ಮುದ್ದೆ ಅಷ್ಟೇ ಸಾಕು, ಏನಂತೀರಾ ಅನ್ಬೇಡಿ. ಯೂಟ್ಯೂಬ್ಗೆ ಹೋಗಿ ಈ ಟ್ರೋಲ್ ಸಾಂಗ್ ನೋಡಿ ನೀವು ಕೂಡ ಸಖತ್ ಎಂಜಾಯ್ ಮಾಡ್ತೀರಾ. ನೀವೇನೇ ಹೇಳಿ ಸ್ನೇಹಿತರೆ, ಈ ರೀತಿಯ ಡಿಫ್ರೆಂಟ್ ಆಗಿರ್ತಕ್ಕಂಥ ಕಂಟೆಂಟ್ ಕೊಡೋಕ್ಕೆ ಪ್ರಿಯಾಂಕಾ ಉಪೇಂದ್ರ ಅವರ ಕರಿಮಣಿ ಮಾಲೀಕನಿಂದ ಮಾತ್ರನೇ ಸಾಧ್ಯ. ಏನಂತೀರಾ? ಇನ್ನು ಇವತ್ತಿನ ಕೊನೆಯ ಸುದ್ದಿ, ಇತ್ತೀಚೆಗೆ ಕ್ರೇಜಿ ಸ್ಟಾರ್ ravichandran ಅವರು ಸಿಕ್ಕಾಪಟ್ಟೆ ಬ್ಯುಸಿಯಾಗ್ಬಿಟ್ಟಿದ್ದಾರೆ. ಒಂದು ಕಡೆ ರಿಯಾಲಿಟಿ ಶೋಗಳು, ಮತ್ತೊಂದೆಡೆ ಬಿಡುವಿರದಂತಹ ಕಾರ್ಯಕ್ರಮಗಳು, ಸಿನಿಮಾ ಪ್ರಮೋಷನ್ಗಳು ಅಂತಹ ಕಾರ್ಯಕ್ರಮಗಳು. ಇದರ ನಡುವೆ ಇದರ ನಡುವೆ the judgement, K D the devil ಸೇರಿದಂತೆ ಕೈ ತುಂಬ ಸಾಲು ಸಾಲು ಸಿನಿಮಾಗಳು. ಇದರ ಜೊತೆಗೆ ಮೊನ್ನೆಯಷ್ಟೇ ಪ್ರೇಮಲೋಕ ಟೂ ಅನ್ನು ಕೂಡ ಅಪ್ಡೇಟ್ ಮಾಡಿ ಅನೌನ್ಸ್ ಮಾಡಿದರು. ಅದರ ಕೆಲಸ ಕೂಡ ಸ್ಟಾರ್ಟ್ ಆಗಿದೆ. ಈ ಇಷ್ಟು ಬ್ಯುಸಿಯಾಗಿರ್ತಕ್ಕಂಥ ravichandran ಅವರು ಮತ್ತೊಂದು ಹೊಸ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಹೌದು, ಸುಧೀಂದ್ರ ನಾಡಿಗರ್ ನಿರ್ದೇಶನದ ಪರವಶ ಸಿನಿಮಾದಲ್ಲಿ ravichandran ಅವರು ಕಾಣ್ ನಟಿಸ್ತಾ ಇದ್ದಾರೆ ಅನ್ನೋ ಸುದ್ದಿ ಬಂದಿದೆ. ಇತ್ತೀಚೆಗಷ್ಟೇ ಸಿನಿಮಾದ ಪೋಸ್ಟರನ್ನು ಬಿಡುಗಡೆ ಮಾಡಿದ್ರು. ವಿಶೇಷವಂದರೆ ರಾಘವೇಂದ್ರ ರಾಜ್ಕುಮಾರ್ ಅವರೇ ಸ್ವತಃ ಈ ಪರವಶಕ್ಕೆ ಕಥೆಯನ್ನು ಬರೆದಿದ್ದು, ravichandran ಅವ್ರ ಜೊತೆ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ ಕೂಡ. ravichandran ಸಿನಿಮಾದ ನಾಯಕ ಹಾಗೂ ನಾಯಕಿ ಸೋನಲ್ ಮಂಟೋರ್ ಅವರು ಇತ್ತೀಚೆಗೆ ಸಿನಿಮಾದ ಪೋಸ್ಟರನ್ನು ಬಿಡುಗಡೆ ಮಾಡಿದರು. ಈ ಸಿನಿಮಾ ದೊಡ್ಡ ಮಟ್ಟದ ಹಿಟ್ಟಾಗಲಿ ಅನ್ನೋದೇ ನಮ್ಮ ಹಾರೈಕೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ sandalwood updates. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ತಾನೇ? ಮತ್ತಷ್ಟು ಹೊಸ ಸುದ್ದಿಗಳೊಂದಿಗೆ ನಾಳೆ ಬರ್ತೀವಿ. ನಮಸ್ಕಾರ.